Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 10ನೇ ತಾರೀಕು, ಮಾರ್ಚ್ 10ನೇ ತಾರೀಕು ಸೋಮವಾರ ನಮಗೆ ಪುಷ್ಯ ನಕ್ಷತ್ರ ಬಂದಿದೆ. ಈ ನಕ್ಷತ್ರದ ದಿನ ನಾವು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆ ದಿನವೇ ನಮಗೆ, ಏಕೆಂದರೆ ಸೋಮವಾರ ಅಂದರೆ ಮಹಾಶಿವನನ್ನು ಪೂಜಿಸುವಂಥ ದಿನ. ಸದಾಕಾಲ ನಾವು ಮಹಾಶಿವನನ್ನು ಅಭಿಷೇಕ ಪ್ರಿಯ ಆ ತಂದೆ ತುಂಬ ಸರಳ ವಿಧಾನದಲ್ಲೇ ಪೂಜೆ ಮಾಡ್ತಾ ಅಭಿಷೇಕವನ್ನು ಮಾಡಿದಾಗ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸುತ್ತೆ. ಮಕ್ಕಳು, ದೊಡ್ಡೋರು ಎಲ್ಲರೂ ಕೂಡ ಆರೋಗ್ಯವಾಗಿರ್ತಾರೆ. ನಾವು ಅಂದುಕೊಂಡಿರುವ ಕೆಲಸಗಳಲ್ಲಿ ಜಯವನ್ನು ಸಾಧಿಸಬಹುದು. ತುಂಬ ಚೆನ್ನಾಗಿರುತ್ತೆ ಈ ಪರಿಹಾರಗಳು ಮಾತ್ರ ನಮಗೆ. ಅದು ಪುಷ್ಯ ನಕ್ಷತ್ರ ಬೇರೆ ಕೂಡಿ ಬಂದಿದೆ ಸೋಮವಾರ. ಮನೆಯನ್ನು ನೀವು ಕ್ಲೀನ್ ಮಾಡಿಕೊಂಡು ಹೆಂಗಿದ್ರೂ ನಾವು ಶಿವಾಲಯಗಳ ಹತ್ತಿರದಲ್ಲೇ ಇದ್ದರೆ ನೀವು ಜಲಾಭಿಷೇಕ ಮಾಡಬಹುದು, ಪಂಚಾಮೃತ ಅಭಿಷೇಕ ಅಥವಾ ನೀವು ರುದ್ರಾಭಿಷೇಕ, ಏನು ನಿಮಗೆ ಅನುಕೂಲ ಇರುತ್ತೋ ಅದನ್ನು ಮಾಡಿಕೊಳ್ಬಹುದು. ಮನೆಯಲ್ಲೇನಾದರೂ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋ ಇದ್ದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಈ ಥರ ಫೋಟೋ ಇಲ್ಲ ತಗೊಳ್ಬೇಕು, ನಮಗೆ ಒಂದು ಡೌಟ್ ಇದೆ ತಗೊಳ್ಬಹುದಾ ಅಂತ ಏನಾದರೂ ಇದ್ದರೂ ಕೂಡ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋವನ್ನು ತೆಗೆದು ಮನೆಯಲ್ಲಿಟ್ಕೊಂಡ್ರು ನಾವು ಪೂಜೆಯನ್ನು ಮಾಡಿದಾಗ ಸದಾಕಾಲ ಆ ಗಂಡ, ಹೆಂಡ್ತಿ, ಮಕ್ಕಳು, ಕುಟುಂಬ ಅನ್ನೋದು ಒಗ್ಗಟ್ಟಾಗಿರುತ್ತೆ, ಪ್ರೀತಿಯಿಂದ ಇರುತ್ತೆ, ಎಲ್ಲರೂ ಕೂಡ ತುಂಬ ಚೆನ್ನಾಗಿರ್ತಾರೆ. ಅದಕ್ಕೋಸ್ಕರನೇ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳುವಂಥದ್ದು. ಸಾಧ್ಯ ಆದರೆ ನೀವು ಮನೆಯಲ್ಲಿ ಫೋಟೋ ಇದ್ದರೆ ಪೂಜೆಯನ್ನು ಸರಳ ವಿಧಾನದಲ್ಲೇ ಮಾಡಿಕೊಳ್ಳಿ. ಆ ತಂದೆಯ ಒಂದು ಆಶೀರ್ವಾದ, ಅನುಗ್ರಹ ಅನ್ನೋದು ಸಿಕ್ಕಿದ್ರೆ ನಮಗೆ ಬೆಟ್ಟದಷ್ಟು ಇರುವ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು. ಈ ಥರ ಮಾಡಿಕೊಂಡು ಮನೆಯಲ್ಲಿ ನೀವು ಈ ದಿನ ಅಂದರೆ ಪುಷ್ಯ ನಕ್ಷತ್ರದ ದಿನ ಒಂದು ತೆಂಗಿನಕಾಯಿ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ನಿಮಿಷಗಳಲ್ಲೇ ನಮಗಿರುವ ಪರ್ವತದಷ್ಟು ಸಮಸ್ಯೆಗಳಿದೆ, ಬೆಟ್ಟದಷ್ಟು ಸಮಸ್ಯೆಗಳು ಕರ್ಪೂರದ ರೀತಿ ಕರ್ಗೋಗ್ಬಿಡುತ್ತೆ. ಆ ಥರ ಚೆನ್ನಾಗಿರುವಂಥ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ ಈ ದಿನ. ನಮಗೆ ಒಂದು 20 ರೂಪಾಯಿ ಕೊಟ್ಟರು ಒಂದು ಚಿಕ್ಕದಾಗೆ ತೆಂಗಿನಕಾಯಿ ಬರುತ್ತೆ. ಚೆನ್ನಾಗಿರುವಂಥದ್ದು ತೆಂಗಿನಕಾಯಿಯನ್ನು ತಗೊಳ್ಳಿ. ಜುಟ್ಟೆಲ್ಲ ಪೂರ್ತಿಯಾಗಿ ತೆಗೆಯೋದಕ್ಕೆ ಏನೂ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ಅದು ತೆಂಗಿನಕಾಯಿ ಅನ್ನೋದು, ತೆಂಗಿನಕಾಯಿ ನೀರು ಅನ್ನೋದು ಒಂದು ಅಮೃತದ ಸಮಾನ. ಯಾಕಂದರೆ ನಾವು ಏನೇ ಒಂದು ಪೂಜೆ ಮಾಡಬೇಕು ಅಂದರೂ ಒಂದು ಪೂರ್ಣ ಫಲ ಸಿಗಬೇಕು ಅಂದರೆ ಅದು ತೆಂಗಿನಕಾಯಿಯನ್ನು ನಾವು ತಗೊಳ್ಳೇಬೇಕಾಗುತ್ತೆ. ನಮ್ಮ ಮನೆಯಲ್ಲಿರುವ ಏನೇ ಕಷ್ಟ ನಷ್ಟಗಳು ಅದರಿಂದ ನಾವು ತುಂಬ ಸಫರ್ ಆಗ್ತಾಯಿದ್ದೀವಿ, ಇದರಿಂದ ನಮಗೆ ರಿಲೀಸ್ ಆಗಿಬಿಡ್ಬೇಕಪ್ಪ, ನಮ್ಮ ಮೈಂಡು ನಮ್ಮ ಮನಸ್ಸು ರಿಲೀಫ್ ಆಗಿದ್ದರೆ ಸಾಕು ಅಂತ ಕೆಲವೊಂದು ಬಾರಿ ನಮ್ಗೆ ಅನಿಸ್ಬಿಡುತ್ತೆ. ಇಲ್ಲಾಂದರೆ ಈ ಸಮಸ್ಯೆಗಳಿಂದ ಎಲ್ಲಾದರೂ ದೂರ ಹೋಗ್ಬಿಡೋಣ ಈ ಥರ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ. ಆಗ ಸ್ವಲ್ಪ ಬ್ರೇಕ್ ತಗೊಳ್ಬೇಕು ಅಂತ ಕೂಡ ಅನಿಸುತ್ತೆ. ಅಂಥ ಸಂದರ್ಭಗಳಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಿಜವಾಗಲೂ ರಿಸಲ್ಟ್ ಕೊಡುತ್ತೆ. ದುಡ್ಡಿರುವಂಥವರು ದೊಡ್ಡ ದೊಡ್ಡ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಅವರ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ತಾರೆ. ಆದರೆ ಪರಿಹಾರ ಶಾಸ್ತ್ರಗಳಲ್ಲಿ ಈ ಪರಿಹಾರಗಳನ್ನು ಅವರು ಮಾಡಿ ಅದರಿಂದ ಒಳ್ಳೆ ರಿಸಲ್ಟ್ ಬಂದಿರುವಂಥದ್ದನ್ನು ನಮಗೆ ಬಿಟ್ಟುಕೊಟ್ಟಿರುವಂಥದ್ದು ಹಿರಿಯರು ಸ್ನೇಹಿತರೆ ಉಲ್ಲೇಖ ಮಾಡಿದ್ದಾರೆ. ಇದನ್ನೆಲ್ಲ ಕೂಡ ನಾವು ಯಾವಾಗ ನಂಬಿಕೆಯಿಂದ ಮಾಡ್ಕೊಳ್ತೀವೋ ಒಂದು ಶ್ರದ್ಧಾಭಕ್ತಿಯಿಂದ ರಿಸಲ್ಟ್ ಕೊಡುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಮೊದಲ ಕಾಲದಲ್ಲಿ ಎಲ್ಲರೂ ಹೋಗಿ ಅವರೆಲ್ಲ ಆಚೆ ಈಚೆ ಮಾಡ್ಕೊಂಡು ಬರ್ತಾ ಇರಲಿಲ್ಲ, ಅವ್ರ ಪರಿಹಾರಗಳನ್ನು ಮನೆಯಲ್ಲೇ ಮಾಡ್ಕೊಳ್ತಾ ಇದ್ರು. ಈಗ ದುಡ್ಡಿರುವಂಥವರು ಮಾಡ್ಕೊಳ್ತಾರೆ, ಆದರೆ ಎಲ್ರಿಗೂ ಕೂಡ ಆಗೋದಿಲ್ಲ ಅಲ್ವಾ. ನಾವುಗಳು ಆಚೆ ಎಲ್ಲಾದರೂ ದುಡ್ಡು ಅಂದರೆ ಏನಾದರೂ ದುಡ್ಡಿನ ಸಮಸ್ಯೆಗೆ ಅಂತ ಪರಿಹಾರಗಳು ಹುಡ್ಕೊಂಡೋದ್ರೆ ಇನ್ನಷ್ಟು ದುಡ್ಡು ಖರ್ಚಾಗುತ್ತೆ. ಆದರೆ ಮನೆಯಲ್ಲೇ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಒಳ್ಳೆ ರೀತಿಯಲ್ಲಿ ರಿಸಲ್ಟನ್ನು ಕೊಡುತ್ತೆ. ಅದು ನಮ್ಮ ಕೈಯಾರ ಮಾಡಿರ್ತೀವಲ್ವ, ಇನ್ನಷ್ಟು ಬೇಗ ಪವರ್ಫುಲ್ ರೆಮಿಡಿಗಳು ಅನ್ನೋದು ಇದಕ್ಕೆ. ಇದನ್ನು ನೀವು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುವಂಥ ಚಿಕ್ಕದಾಗಿರುವಂಥ ಒಂದು ತೆಂಗಿನಕಾಯಿನ ತಗೊಳ್ಳಿ, ಅಥವಾ ನಿಮಗೆ ದೊಡ್ಡ ಸೈಜಲ್ಲೇ ಸಿಕ್ಕಿದ್ರೂ ಕೂಡ ತೊಂದರೆ ಅಂತೂ ಏನೂ ಇಲ್ಲ, ಚೆನ್ನಾಗಿರಬೇಕು. ತೆಂಗಿನಕಾಯಿನ ನೀವು ತಗೊಂಡಿದ್ದೆ, ಅದ್ರ ಮೇಲೆ ಕುಂಕುಮ ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟು ಪಚ್ಚ ಕರ್ಪೂರ ಏನಾದರೂ ಇದ್ದರೆ ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟಿದ್ದೆ, ಪೇಸ್ಟ್ ಮಾಡಿಕೊಂಡು ಸ್ವಸ್ತಿಕ್ ಅಂತ ಬರಿಬೇಕು. ಈ ಥರ ಚಿಹ್ನೆ ತೋರಿಸಿದ್ದೀನಲ್ವ, ಅದನ್ನು ಬರ್ಕೊಳ್ಳಿ. ಸ್ವಸ್ತಿಕ್ ಅನ್ನೋದು ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡಿ, ನಮಗಿರುವ ದೋಷಗಳನ್ನು, ಜಾತಕ ದೋಷಗಳನ್ನು ನಿವಾರಣೆ ಮಾಡಿ, ಶನಿ ದೋಷಗಳನ್ನು ನಿವಾರಣೆ ಮಾಡಿ ನಮಗೆ ಎಲ್ಲ ರೀತಿಯಲ್ಲೂ ಸುಖ ಶಾಂತಿ ಸಮೃದ್ಧಿ ಅನ್ನೋದು ಕೊಡೋದಕ್ಕೆ ಈ ಸಿಂಬಲ್ಲು ತುಂಬ ಸಹಾಯ ಮಾಡುತ್ತೆ. ಸ್ವಸ್ತಿಕನ ನೀವು ಬರ್ಕೊಂಡಿದ್ದೆ, ಇದ್ರ ಮೇಲೆ ನೀವು 1 ರೂಪಾಯಿ ಇಡಬೇಕು ಸ್ನೇಹಿತರೆ. 1 ರೂಪಾಯಿ ಕಾಯಿನನ್ನು ಇಟ್ಬಿಟ್ಟಿದ್ದೆ. ಲವಂಗ 2 ಮುಗ್ಗಿರುವಂಥ ಲವಂಗಗಳನ್ನು ಇಡಿ, ಹಾಗೂ ದೀಪಕ್ಕೆ ಅಂದರೆ ನಾವು ಆರತಿ ಬೆಳಗ್ತೀವಲ್ವ, ಆ ಕರ್ಪೂರವನ್ನು ತಗೊಳ್ಳಿ, ಒಂದು ಬಿಲ್ಲೆಯನ್ನು ಅದ್ರ ಮೇಲೆ ಇಟ್ಬಿಟ್ಟು ಹಚ್ಚಿ, ಅಂದರೆ ಲವಂಗಗಳನ್ನು ಅದು ಸುಡಲಿ ಬಿಡಲಿ, ಎಷ್ಟಾದರೂ ಸುಡಲಿ. ಇದನ್ನೆಲ್ಲನೂ ನಿಮ್ಮ ಮನೆಯ ಹೊರ್ಗಡೆ ಮಾಡಬೇಕು, ಮನೆಯ ಒಳಗಡೆ ಅಲ್ಲ. ಮನೆಯ ಹೊರ್ಗಡೆ ಬಂದು ಇದನ್ನು ತೆಂಗಿನಕಾಯಿ ಮೇಲೆ ಸ್ವಸ್ತಿಕ್ ಬರೆದು ಅದ್ರ ಮೇಲೆ 1 ರೂಪಾಯಿ ಕಾಯಿನ್ ಇಡಬೇಕು. ಆಮೇಲೆ ನೀವು ಕರ್ಪೂರನ ಇಟ್ಟು ಅದ್ರ ಮೇಲೆ ಲವಂಗ 2 ಇಟ್ಟು ಅದನ್ನು ನೀವು ಕ್ಲಾಕ್ ವೈಸಲ್ಲಿ ದೃಷ್ಟಿ ಮಾಡ್ಕೊಳ್ಳಿ. ದೃಷ್ಟಿ ಅಂದರೆ ಮನೆಗೆ ದೃಷ್ಟಿ ತೆಗೆದುಬಿಟ್ಟಿದ್ದೆ. ಯಾರು ಇನ್ನೊಂದು ಕೂಡ ನಿಮ್ಮ ಮನೆಯಲ್ಲಿ ಮಕ್ಕಳಾಗಿರಬಹುದು, ದೊಡ್ಡೋರಾಗಿರಬಹುದು, ಅಂದರೆ ಏಜಿಗೆ ಬಂದಿರುವಂಥ ಮಕ್ಕಳಾಗಿರಬಹುದು, ತುಂಬಾ ಕಾಟ ಕೊಡ್ತಾ ಇರ್ತಾರೆ. ಸರಿಯಾಗಿ ಅವರು ನೀವು ಹೇಳಿದ ರೀತಿಯಲ್ಲಿ ನಡ್ಕೊಳ್ತಾ ಇರೋದಿಲ್ಲ ನೋಡಿ, ಅಂಥವ್ರು ಏನಾದರೂ ಇದ್ದರೂ ಕೂಡ ಅವರನ್ನು ಮನಸ್ಸಲ್ಲಿ ಅಂದರೆ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ, ಒಳ್ಳೆ ರೀತಿಯಲ್ಲಿ ಇರಲಿ ಅಂತ ಕೇಳ್ಕೊಳ್ತಾ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಮನೆಗಾದರೂ ಮಾಡ್ಕೊಳ್ಳಿ ಅಥವಾ ನಿಮ್ಮ ಮನೆಯಲ್ಲಿರುವ ಸದಸ್ಯರಿಗಾದರೂ ಮಾಡ್ಕೊಳ್ಬಹುದು. ಬೆಸ್ಟ್ ಅಂದರೆ ಮನೆಗೆ ಮಾಡ್ಕೊಳ್ಳಿ, ಯಾಕಂದರೆ ಮನೆಯಲ್ಲೇ ನಾವು ವಾಸಿಸೋದು, ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಒಂದು ಆನ್ಸರ್ ಅನ್ನೋದು ಸಿಗುತ್ತೆ. ಇದನ್ನು ನೀವಿಟ್ಟು ಒಂದು ಬೆಂಕಿಯನ್ನು ಹಚ್ಚಬೇಕು. ಅಂದರೆ ಅದು ಸುಡುತ್ತೆ, ಎಷ್ಟಾದರೂ ಸುಡಲಿ ಬಿಡಲಿ. ಆಮೇಲೆ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕೋ ಸುಟ್ಟಿಲ್ಲ ಏನು ಅಂತ. ಆಮೇಲೆ ನಿಮ್ಮ ಅಕ್ಕಪಕ್ಕದಲ್ಲೇ ಒಂದಷ್ಟು ದೂರ ಹೋಗ್ಬಿಟ್ಟು ಸ್ವಲ್ಪ ನೋಡ್ಕೊಳ್ಳಿ. ಅಂದರೆ ಯಾರೂ ತುಳಿಬಾರ್ದು, ಮತ್ತು ಒಂದಷ್ಟು ನೋಡಿಕೊಂಡು ಅವರು ಜನಗಳು ಎಲ್ಲಿ ಜಾಸ್ತಿ ಓಡಾಡ್ತಾ ಇರ್ತಾರೆ ಅಂಥ ಜಾಗದಲ್ಲಿ ಈ ಪರಿಹಾರವನ್ನು ಮಾಡಬೇಡಿ. ಅಂದರೆ ಈ ತೆಂಗಿನಕಾಯಿನ ಒಡಿಬೇಕಾಗುತ್ತೆ ಅಷ್ಟೇ. ಅದು ತುಂಬ ಪೀಸ್ ಪೀಸ್ ಆಗಿಬಿಟ್ರೆ ಮಾತ್ರ ನಿಮಗೆ ಎಷ್ಟು ಕಷ್ಟಗಳಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಅದು ಜೋರಾಗಿ ನೀವು ಎಲ್ಲಾದರೂ ಒಂದು ಕಲ್ಲಿದ್ದರೆ ಸೀದಾ ದೃಷ್ಟಿ ಈ ಥರ ತೆಗಿತೀರಲ್ವ, ಅದನ್ನು ತೆಗೆದುಕೊಂಡು ಹೋಗ್ಬಿಟ್ಟಿದ್ದೆ ಎಲ್ಲಾದರೂ ಒಂದು ಕಲ್ಲಿರುತ್ತೆ, ಅಲ್ಲಿ ಒಡೀರಿ. ಇದನ್ನು ಒಡೆದು ಬಿಟ್ಟು ಸೀದಾ ಅದನ್ನು ತುಳಿಬಾರ್ದು, ಯಾರೂ ನೋಡಬಾರ್ದು. ಆ ಥರ ಜಾಗ ನಿಮ್ಮ ಸರೌಂಡಿಂಗಲ್ಲಿ ನಿಮಗೆ ಗೊತ್ತಿರುತ್ತಲ್ವ, ಆ ಥರ ಹೋಗ್ಬಿಟ್ಟಿದ್ದೆ. ಅದನ್ನು ಒಡೆದು ಬಿಟ್ಟು ಬಂದರೆ ಮಾತ್ರ ನೋಡಿ ನಿಮಗೆ ಯಾವ ಥರ ರಿಸಲ್ಟ್ ಬರುತ್ತೆ. ಇದನ್ನು ನಿಮಗೆ ವ್ಯಾಪಾರದ ಸ್ಥಳಗಳಲ್ಲೂ ಮಾಡ್ಕೊಳ್ಬಹುದು, ಮನೆಗೂ ಮಾಡ್ಕೊಳ್ಬಹುದು, ಹಾಗೆ ಮನುಷ್ಯರಿಗೂ ಮಾಡ್ಕೊಳ್ಬಹುದು. ಈ ಥರ ಮೂರು ಥರ ಇದೆ, ಯಾರಿಗೆ ಬೇಕಾದ್ರೂ ಯಾವ ಇದರಲ್ಲಾದರೂ ಮಾಡ್ಕೊಳ್ಬಹುದು. ಒಂದೇ ಥರನೇ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಇದನ್ನು ಪುಷ್ಯ ನಕ್ಷತ್ರ ಬಂದಿದೆ ಸೋಮವಾರ, ನೀವು ಸಂಜೆ ಮಾಡ್ಕೊಳ್ಳಿ. ರಾತ್ರಿ ಎಲ್ಲ ಮತ್ತೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ರಾತ್ರಿ ಅಂದರೆ ನೀವು ಅಕ್ಕಪಕ್ಕದಲ್ಲಿ ಓಡಾಡೋದಕ್ಕೆಲ್ಲ ಆಗುತ್ತೆ, ಪರವಾಗಿಲ್ಲ, ನಾವು ಮಾಡ್ಕೊಳ್ಳೋದಕ್ಕೆ ಏನು ಅಡೆತಡೆ ಇಲ್ಲ ಅಂತ ಅನಿಸುತ್ತಲ್ವ, ಅಂಥ ಸಂದರ್ಭಗಳಲ್ಲಿ ಆರಾಮಾಗಿ ನೀವು ಮಾಡ್ಕೊಳ್ಬಹುದು. ಇದನ್ನು ಬೆಳಗ್ಗೆ ಸಮಯ ಮಾಡ್ಕೊಳ್ಬಾರ್ದು, ಸಂಜೆ 6 ಗಂಟೆಯ ಮೇಲೇ ಮಾಡ್ಕೊಳ್ಬೇಕು. ಗಮನದಲ್ಲಿಟ್ಕೊಂಡು ಆ ಸಮಯಗಳಲ್ಲಿ ಮಾಡ್ಕೊಳ್ಳಿ. 6 ಗಂಟೆಯಿಂದ ನೀವು ರಾತ್ರಿ 11:55 ಒಳಗೂ ಕೂಡ ಆರಾಮಾಗಿ ಮಾಡ್ಕೊಳ್ಬಹುದು. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.